Hi friends, Nethra Satish YouTube ಚಾನಲ್ಗೆ ತಮ್ಮೆಲ್ಲರಿಗೂ welcome. ಹಾಗೆ ಇವತ್ತು ಬಂದ್ಬಿಟ್ಟು ನಮ್ಮ ಕಲ್ಯಾಣ್ ನಗರಲ್ಲಿ ಕೊಂಕಣ್ ಭವನ ಆಪೋಸಿಟಲ್ಲಿ ಒಂದು ಪ್ರೋಗ್ರಾಮ್ ನಡೀತಾ ಇದೆ. ಇದರ ಹೆಸರು ಬಂದ್ಬಿಟ್ಟು ಎಕ್ಸಿಬಿಷನ್ ಅಂತ. ತುಂಬಾ ಚೆನ್ನಾಗಿ ಆಗ್ತಾ ಇದೆ. ಬನ್ನಿ, ಬಟ್ಟೆ ಹಾಗೆ ಎಲ್ಲ ಐಟಮ್ಸ್ ಕೂಡ ತುಂಬಾ ಚೆನ್ನಾಗಿದೆ. ಅದರಲ್ಲೂ ಎಲ್ಲ ಜಾಗಕ್ಕಿಂತ ಒಂದೇ ಒಂದು ಪ್ಲೇಸು ನನಗೆ ತುಂಬಾ ಇಷ್ಟ ಆಯಿತು. ಹಾಗೆ ಚೀಪ್ ಕೂಡ, ತುಂಬಾ ಕಮ್ಮಿ ರೇಟಲ್ಲಿ. ಹಾಗಾಗಿ ನಾನು ಕೂಡ ಶಾಪಿಂಗ್ ಮಾಡಿದೆ. ಎಲ್ಲವೂ ಕೂಡ ನಿಮ್ಮ ಜೊತೆ ಕೂಡ ತೋರಿಸ್ಬೇಕು, ಶೇರ್ ಮಾಡಬೇಕು ಅನ್ನಿಸ್ತು, ಹಾಗೆ ಮಾಡಿಕೊಂಡೆ. ಬನ್ನಿ, ಇಲ್ಲಿ ಬಂದುಬಿಟ್ಟು ಟೂ ಫಿಫ್ಟಿ ರುಪೀಸ್ ಒಂದು ಟಾಪು ತೊಗೊಂಡ್ರೆ ಟೂ ಫಿಫ್ಟಿ ರುಪೀಸು. ತುಂಬ ಚೆನ್ನಾಗಿದೆ ಮೆಟೀರಿಯಲ್ಲು. ಬಟ್ಟೆ ಕೂಡ ತುಂಬ ಸಾಫ್ಟ್ ಆಗಿದೆ, ಚೆನ್ನಾಗಿದೆ. ನನಗೆ ಸೈಜು ಇದ್ದಿಲ್ಲ, ಆಮೇಲೆ ತರಿಸ್ಕೊಡ್ತೀವಿ ಅಂತ ಹೇಳಿದ್ರು. ಹಾಗಾಗಿ ಅಲ್ಲಿ ಕೂಡ ನೋಡಿದೆ. ಅಲ್ಲಿ ಬರೀ ಟೂ ಫಿಫ್ಟಿ ರುಪೀಸ್ ಇದೆ ಗೈಸ್. ಇವತ್ತು ಲಾಸ್ಟ್ ಡೇಟು. ಕಲ್ಯಾಣ್ ನಗರ ಹತ್ರ ಬರುತ್ತೆ ಇದು ಬಂದುಬಿಟ್ಟು ಅಡ್ರೆಸ್ಸು. ಐದು ದಿನದಿಂದ ನಡೀತಾ ಇದೆ. ನನಗೆ ವಿಡಿಯೋ ಮಾಡಲಿಕ್ಕೆ ಟೈಮ್ ಇದ್ದಿಲ್ಲ, ಹಾಗಾಗಿ ಇವತ್ತು ವಿಡಿಯೋನ ಮಾಡಿ ನಿಮಗೆ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಬನ್ನಿ ಗೈಸ್, ಎಲ್ಲರಿಗೂ ಸಪೋರ್ಟ್ ಮಾಡಿ. ನೋಡಿ, ಈ ಥರ ಹಿಟ್ಟಿರೋ ಜಾಗದಲ್ಲಿ ಹೋಗಿ ನಾವು ಕೂಡ ತಗೊಂಡ್ರೆ ನಮಗೊಂದು ಒಳ್ಳೆ ಟೈಮ್ ಸಿಗುತ್ತೆ, ಹಾಗೆ ಚೆನ್ನಾಗಿರುತ್ತೆ. ಈ ಥರ ಒಂದು ವಾತಾವರಣ ತುಂಬಾ ಚೆನ್ನಾಗಿತ್ತು. ಈ ಬ್ಲೂ ಕಲರ್ ಅಂತೂ ನನಗೆ ತುಂಬಾ ಇಷ್ಟ ಆಯಿತು, ತುಂಬ ಚೆನ್ನಾಗಿದೆ. ಬಟ್ ಟೂ ಫಿಫ್ಟಿ ರುಪೀಸ್ ಕೊಡ್ಬೋದಲ್ವಾ, not bad ಅಲ್ವಾ? ಏನಿಲ್ಲ ಅಂದರೂ ಐನೂರು ರೂಪಾಯಿ ಇಲ್ದಂಗೆ ಒಂದು ಟಾಪ್ ಬರಲ್ಲ ನಾರ್ಮಲಾಗಿ. ಬಟ್ ಟೂ ಫಿಫ್ಟಿ ರುಪೀಸ್ ಪರವಾಗಿಲ್ಲ. ಅವರೇ ಅವ್ರದ್ದೇ ಒಂದು ಅಂಗಡಿ ಇದೆ, ಅಲ್ಲೇ ಅವರೇ ಕಟ್ಟಿಂಗ್ ಎಲ್ಲ ಮಾಡಿ ಟೈಲರ್ನ ಇಟ್ಕೊಂಡು ಹೊಲಿಸಿ ಅವರು ಮಾಡ್ತಾ ಇದ್ದಾರೆ. ಹಾಗೆ ನಮ್ಮ ಶಾಂತಿ ಅಕ್ಕ ಅಂದ್ಬಿಟ್ಟು ಅವರನ್ನು ಕೂಡ ನಾನು ಜೊತೆಗೆ ಕರ್ಕೊಂಡು ಹೋಗಿದ್ದೆ. ಅವರು ಕೂಡ ತುಂಬ ಖುಷಿ ಪಟ್ಟರು ಅಲ್ಲಿ ಬಂದು. ತುಂಬ ಚೆನ್ನಾಗಿತ್ತು. ಯಾರಾದರೂ ಎಲ್ಲ ಹತ್ತಿರದಲ್ಲಿದ್ದರೆ ಬನ್ನಿ, ವಿಸಿಟ್ ಮಾಡಿ. ಇವತ್ತು ಲಾಸ್ಟ್ ಡೇಟ್, ಸಂಡೇ ನೈಟ್ ಹತ್ತು ಗಂಟೆವರೆಗೂ ಇರುತ್ತೆ. ನಾನು ಕೂಡ ಈ ಡ್ರೆಸ್ನ ತಗೊಂಡೆ, ಚೆನ್ನಾಗಿದೆ ಫ್ರೆಂಡ್ಸ್. ಹಾಗೆ ಇನ್ನು ಮುಂದೆ ಬಂದರೆ ಇಲ್ಲಿ ಬಂದುಬಿಟ್ಟು ಈ ಶಾ ಅಂದರೆ ಪ್ಯಾಂಟ್ ಮೇಲೆ ಹಾಕುವಂಥ ಇದು ಹಾಫ್ ಕುರ್ತಿ ಥರ ತುಂಬಾ ಚೆನ್ನಾಗಿದೆ. ಅದು ಕೂಡ ಫೈವ್ ಹಂಡ್ರೆಡ್ ರುಪೀಸ್ ಏನೋ. ಬಟ್ ಎಲ್ಲ ರೀಸನ್ ಆಗಿ ಇದೆ, ಪರವಾಗಿಲ್ಲ, ಚೆನ್ನಾಗೇ ಇದೆ. ಬಟ್ ಕ್ವಾಲಿಟಿ ವೈಸ್ ಮಾತ್ರ ತುಂಬ ಚೆನ್ನಾಗಿದೆ. ಬಟ್ಟೆ ಕೂಡ ನೀವು ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂದ್ಬಿಟ್ಟು, ತುಂಬ ಚೆನ್ನಾಗಿದೆ. ನಾನು ಕೂಡ ಅದೇ ಡಿಸ್ಕಸ್ ಮಾಡ್ತಾ ಇದ್ದೀನಿ, ಎಷ್ಟು ಏನು ರೇಟು ಅಂತ ಎಲ್ಲ. ಯಾಕಂದರೆ ನಮ್ಮ ವ್ಯೂವರ್ಸ್ಗೂ ಅಟ್ಲೀಸ್ಟ್ ಸ್ವಲ್ಪ ಕಡಿಮೆ ರೇಟು ಅಂದರೆ ಎಲ್ಲರೂ ಹತ್ತಿರದಲ್ಲಿರೋರು ಬರ್ತಾರಲ್ವ, ಹಾಗಾಗಿ ಎಲ್ಲ ಒಂದಕ್ಕಿಂತ ಒಂದು ತುಂಬ ಚೆನ್ನಾಗೇ ಇದೆ. ಹಾಗೆ ಕ್ವಾಲಿಟಿ ವೈಸ್ ಅಂತೂ ಮಾತೇ ಆಡಂಗಿಲ್ಲ, ಅಷ್ಟು ಚೆನ್ನಾಗಿದೆ ಕ್ವಾಲಿಟಿ. ನೋಡ್ಬೋದು ನೀವೆಲ್ಲ ಎಷ್ಟು ಕಲರ್ಫುಲ್ ಆಗಿದೆ ನೋಡಿ. ಫೈವ್ ಹಂಡ್ರೆಡ್ ತುಂಬ ಚೆನ್ನಾಗಿದೆ ಗೈಸ್. ಇವತ್ತು ಹತ್ತು ಗಂಟೆವರೆಗೂ ಇರುತ್ತೆ. ಹತ್ತಿರದಲ್ಲ ಯಾರೆಲ್ಲ ಇದ್ದೀರಾ ಬಂದು. ಇಲ್ಲಿ ಕೂಡ ಹಾಗೆ ಫೈವ್ ಹಂಡ್ರೆಡ್ಗೆ ಸೆಟ್ ಇದೆ, ಪ್ಯಾಂಟ್ ಹಾಗೆ ಟಾಪ್. ಇಲ್ಲಿ ಕೂಡ ನಾನು ಎರಡು ಡ್ರೆಸ್ಸನ್ನು ತಗೊಂಡೆ ನೋಡಿ, ಎಲ್ಲ ಕಲರ್ಫುಲ್ ಆಗಿದೆ, ತುಂಬ ಚೆನ್ನಾಗಿದೆ.
ಬಟ್ಟೆ ಮಾತ್ರ ತುಂಬ ಸಾಫ್ಟ್ ಆಗಿದೆ, ಮೈ ಮೇಲೆ ಹಾಕೊಂಡ್ರೆ ಅಷ್ಟು ಕಂಫರ್ಟಬಲ್ ಇದೆ. ನಾನಂತೂ ನಾಲ್ಕು ಜೊತೆನೇ ಟೋಟಲಾಗಿ ನಾಲ್ಕು ಜೊತೆ ತೊಗೊಂಡ್ಬಿಟ್ಟೆ. ಈ ವಿಡಿಯೋಲಿ ನಿಮಗೆ ತೋರಿಸಿರಲ್ಲ ನಾನು ಮೋಸ್ಟ್ಲಿ. ಸ್ಯಾರಿ ಕೂಡ ಹಾಗೆ ತುಂಬ ಚೆನ್ನಾಗಿದೆ. ಇದು ಬಂದ್ಬಿಟ್ಟು ನೀವು ನೋಡಿರ್ಬೋದು ಈ ಬಿಗ್ ಬಾಸಲ್ಲೆಲ್ಲ ಮೈಸೂರು ಸಿಲ್ಕ್ ಸ್ಯಾರಿ ಅಂದ್ಬಿಟ್ಟು ನಮ್ಮ ಮೋಕ್ಷಿತಾ ಅವರು ಹಾಗೆ ನಮ್ಮ ಇನ್ನೊಬ್ರು ಯಾರೋ ಅವರು ತುಂಬಾ ವೇರ್ ಮಾಡಿದ್ರು ಸ್ಯಾರಿನ. ನನಗಂತೂ ಅವಾಗಿಂದಾನು ಈ ಸ್ಯಾರಿ ಅಂದರೆ ತುಂಬ ಇಷ್ಟ. ಬಟ್ ಟೂ ತೌಸಂಡ್ ಅಂತೆ. ತುಂಬ ಚೆನ್ನಾಗಿದೆ, ಸಾಫ್ಟ್ ಆಗಿದೆ, ಸಾಫ್ಟ್ ಸಿಲ್ಕು ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್. ಬನ್ನಿ ವಿಸಿಟ್ ಮಾಡಿ, ತುಂಬ ಚೆನ್ನಾಗಿದೆ. ಹಾಗೆ ನಮ್ಮ ಚಾನಲ್ ಹೆಸರು ಹೇಳಿ, ನೇತ್ರಾ ಸತೀಶ್ ಯೂಟ್ಯೂಬ್ ಚಾನಲ್ ಕಡೆಯಿಂದ ಅಂದರೆ ಸ್ವಲ್ಪ ಡಿಸ್ಕೌಂಟ್ ಕೂಡ ನಿಮಗೆ ಸಿಗುತ್ತೆ. ಹೌದು ಗೈಸ್, ನೋಡಿ ಈ ಕಲರ್ ಎಷ್ಟು ಚೆನ್ನಾಗಿದೆ. ನನಗಂತೂ ಪಿಂಕ್ ಕಲರ್ ಅಂದ್ರೇ ತುಂಬ ಇಷ್ಟ. ಪಿಂಕ್ ವಿತ್ ಬ್ಲೂ ಅಲ್ಲಿ ತೋರಿಸ್ತಾ ಇದೆ, ಬಟ್ ತುಂಬ ಚೆನ್ನಾಗಿದೆ ಸ್ಯಾರಿ ಅಂತೂ ಇಷ್ಟ ಆಯಿತು. Fifteen percent ten to fifteen percent discount ಕೂಡ ಇರುತ್ತೆ. ಚೆನ್ನಾಗಿದೆ, ಅಲ್ಲೂ ಕೂಡ ತೊಂದರೆ ಇಲ್ಲ, ತುಂಬಾ ಚೆನ್ನಾಗಿದೆ, ಹತ್ತಿರದಲ್ಲಿದೆ. ಹಾಗೆ ಮುಂದಕ್ಕೆ ಬಂದ್ವಿ. ಅಲ್ಲಿ ನೋಡಿದ್ರೆ ಇನ್ನು ನಮ್ಗೆ ಹೇಳಬೇಕಾ, ಹೆಣ್ಮಕ್ಳಿಗೆ ಇಷ್ಟವಾದಂಥದ್ದು ಅದು ದುಡ್ಡು ಜಾಸ್ತಿನೋ ಕಮ್ಮಿನೋ. ಇದು ಬಂದ್ಬಿಟ್ಟು ಇವಾಗ ಹೊಸದಾಗಿ ಟ್ರೆಂಡ್ ಅಂತೆ ಫ್ರೆಂಡ್ಸ್, ನನಗೂ ಗೊತ್ತಿರಲಿಲ್ಲ. ಇದು ಉಂಗುರ ನೋಡಿ, ನಾವು ಬೆರಳಿಗೆ ಹಾಕುವಂಥ ಉಂಗುರ, ವಾಚ್ ಒಟ್ಟಿನಲ್ಲಿ ಚೆನ್ನಾಗಿದೆ, ಕಲೆಕ್ಷನ್ ತುಂಬಾ ಚೆನ್ನಾಗಿದೆ.
ನಂದು ಚಾನಲ್ ಇದೆ, ವಿಡಿಯೋ ಮಾಡ್ತಾ ಇದ್ವಿ. ಹತ್ರದಲ್ಲಿ ಇರೋರು ಬೇಗ ರೀಚ್ ಆಗುತ್ತೆ.
ರೇಟು ಕೂಡ ಟೂ ಹಂಡ್ರೆಡು ಸಮಥಿಂಗ್ ಇದೆ, ಟೂ ಫಿಫ್ಟಿ ಟೂ ಹಂಡ್ರೆಡು ಏನೋ ಇದೆ, ನನಗೆ ಸ್ವಲ್ಪ ಕನ್ಫ್ಯೂಸ್ ಇದೆ ಅದು ಟೂ ಹಂಡ್ರೆಡು ಟೂ ಫಿಫ್ಟಿ ಅನ್ನೋದರಲ್ಲಿ.
ಬೇಕಾದ್ರೆ ಇಡ್ತೀನಿ, ನೋಡ್ಕೊಂಡು.
ನಾನು ಕೂಡ ಹಾಗೆ ವೇರ್ ಮಾಡಿ ನೋಡಿದೆ, ತುಂಬಾ ಇಷ್ಟ ಆಯ್ತು ನನಗೂ ಕೂಡ. ಬಟ್ ನಾವು ಆ ಥರ ಎಲ್ಲ ಹಾಕಲ್ಲ, ಹಾಗಾಗಿ ನಾನು ಪರ್ಚೇಸ್ ಮಾಡಿಲ್ಲ. ಹಾಗೆ ನಾನು ಕೂಡ ಎಲ್ಲ ಬೇರೆ ಬೇರೆ ರಿಂಗ್ ಎಲ್ಲ ಹಾಕಿ ಟ್ರೈ ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ಪ್ಲ್ಯಾನ್ ಇದ್ದಿಲ್ಲ, ಸಡನ್ನಾಗಿ ಹೋಗಬೇಕಾಯಿತು. ನೋಡಿ ಚೆನ್ನಾಗಿದೆ, ರಿಂಗು ಕೂಡ ಪರವಾಗಿಲ್ಲ,
ನಮಸ್ತೆ.
ಒಳ್ಳೆ ಕಲೆಕ್ಷನ್ ಇಟ್ಟಿದ್ದಾರೆ ಒಟ್ಟಿನಲ್ಲಿ. ಯಾರಾದರೂ ಹತ್ತಿರದಲ್ಲಿದ್ದರೆ ಹೋಗಿ ವಿಸಿಟ್ ಮಾಡಿ, ನಿಮಗೊಂದು ಒಳ್ಳೆ ಟೈಮ್ ಸಿಗುತ್ತೆ. ಸೂಪರಾಗಿದೆ. ನೋಡಿ ಹಾಗೆ ಬ್ಯಾಂಗಲ್ಸ್ ಥರ, ಬ್ರಾಸ್ಲೆಟ್ ಥರ, ರಿಂಗು ಎಲ್ಲವೂ ಇದೆ. ಇದು ಸ್ವಲ್ಪ ಕ್ವಾಲಿಟಿ ವೈಸ್ ಮೇಲೆ ಇದೆ, ಹಾಗೆ ರೇಟು ಹೆಚ್ಚು ಕಮ್ಮಿಯಲ್ಲಿ ಕೂಡ ಇದೆ. ಮೇಲೆ ಸ್ವಲ್ಪ ಕಾಸ್ಟ್ಲಿನೂ ಇದೆ. ಇದು ಕೂಡ ರಿಂಗೇ ನೋಡಿ, ಎಷ್ಟು ಚೆನ್ನಾಗಿದೆ ಅಲ್ವಾ, ತುಂಬ ಚೆನ್ನಾಗಿದೆ ರಿಂಗು ಕೂಡ. ಏರ್ ಬೆಂಡ್ಸು, ಕ್ಲಿಪ್ಪು, ಇದು ಏನೋ ಒಂಥರ ಇದು ತಿನ್ನೋ ಐಟಮ್ಸೇ. ಇದ್ರ ಹೆಸರು ನನಗೆ ಆ್ಯಕ್ಚುಲಿ ನಾನು ಅಷ್ಟೊಂದು ನೋಡಲಿಲ್ಲ. ಇದು ಕೂಡ ಚೆನ್ನಾಗಿದೆ, ಸೂಪರ್ ಆಗಿದೆ ಇದು ಕೂಡ. ಹೌದು ಹೌದು. ಹಾಗೆ ನೆಕ್ಸ್ಟು ಹಾಗೆ ಬರ್ತಾ ಇದ್ರೆ ನಮಗೆ ಇದು ಬಂದ್ಬಿಟ್ಟು ತಬಲಾ ಥರ, ಬಟ್ is very nice ಆಯಿತಾ. ನಾನಂತೂ ಖುಷಿ ಆಯಿತು, ಎಷ್ಟು ಚೆನ್ನಾಗಿ ಸೌಂಡ್ ಇದೆ ಅಂದರೆ. ಮೋಸ್ಟ್ಲಿ ಇದರ ಸೌಂಡ್ ನಿಮಗೆ ನಾನು ತೋರಿಸ್ತೀನಿ ನಾನು ಇದರಲ್ಲಿ. ಚೆನ್ನಾಗಿದೆ ನೋಡಿ, ಕಲರ್ಫುಲ್ಲಾಗಿ ಕೂಡ ಇದೆ. ಹಿಂಗೆ ಹಿಂಗೆ ನಾವು ಕೈಯಲ್ಲಿ ಹಿಂಗೆ ಇದು ಮಾಡಿದ್ರೆ ನೋಡಿ, ನಾನು ಕೈಯಲ್ಲಿ ಮಾಡ್ತಾ ಇದ್ದೀನಿ, ಒಳ್ಳೆ ಮ್ಯೂಸಿಕ್ ಬರ್ತಾ ಇದೆ, ಚೆನ್ನಾಗಿದೆ.
ಇದು ಕೂಡ ಹಾಗೆ ಇಲ್ಲಿ ಬಂದರೆ ಜ್ಯುವೆಲ್ರೀಸ್ ಇದೆ ಫ್ರೆಂಡ್ಸ್. ನನಗಂತೂ ತುಂಬಾ ಇಷ್ಟ ಆಯಿತು. ಇದು ಬಂದ್ಬಿಟ್ಟು ಇಲ್ಲ, ಒಂದೊಂದಕ್ಕೆ ಒಂದೊಂದು ರೇಟ್ ಇದೆ. ಇದು ಬಂದ್ಬಿಟ್ಟು ನಾನು ಅಟ್ಲೀಸ್ಟ್ ಅವರು ಸೆವೆನ್ ಹಂಡ್ರೆಡೋ ಏನೋ ಹೇಳಿದ್ರು, ಫೈವ್ ಹಂಡ್ರೆಡ್ ಕೊಡಿ ಅಂತ ಕೇಳಿದೆ ನಾನು. ಅವರು ಫೈವ್ ಹಂಡ್ರೆಡ್ಗೆ ಆಗಲ್ಲ ಮೇಡಮ್ ಅಂತ ಹೇಳಿದ್ರು. ಹಾಗಾಗಿ ಬಿಟ್ಟು ಬಂದೆ. ಫೈವ್ ಹಂಡ್ರೆಡ್ ಆಗಿದ್ರೆ ತಗೊತಾ ಇದ್ದೆ, ಸ್ವಲ್ಪ ಒಂದು ಹಂಡ್ರೆಡ್ ರುಪೀಸ್ ಜಾಸ್ತಿ ಇತ್ತು. ಹಾಗೆ ಮುಂದೆ ಬಂದರೆ ಇನ್ನೂ ಚೆನ್ನಾಗಿ ಚೆನ್ನಾಗಿರೋದು ಚಿಕ್ಕ ಚಿಕ್ಕವಾದ ಐಟಮ್ಸು ನಮಗೆ ಅನುಕೂಲವಾದ ರೇಟಲ್ಲಿ ಕೂಡ ಇದೆ. ಇದು ಬಂದ್ಬಿಟ್ಟು ಮಕ್ಕಳಿಗೆ, ಹೆಣ್ಮಕ್ಳಿಗೆ ಲಂಗ ಬ್ಲೌಸ್ ಅಂತ ಹೇಳ್ತೀವಲ್ಲ, ಇದು ರೇಷ್ಮೆಯಲ್ಲಿ ಮಾಡಿರುವಂಥದ್ದು. ಬಟ್ ತುಂಬಾ ಚೆನ್ನಾಗಿದೆ. ಬಟ್ ನಮ್ಮ ಮನೇಲಿ ಹೆಣ್ಮಕ್ಳಿಲ್ಲ, ಹಾಗಾಗಿ ನಾನು ತಗೊಂಡಿಲ್ಲ. ನೋಡಿದ್ರಲ್ವ ಎಷ್ಟು ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. ಒಳ್ಳೊಳ್ಳೆ ಕಲೆಕ್ಷನ್ ಇಟ್ಟಿದ್ದಾರೆ ಒಟ್ಟಿನಲ್ಲಿ. ಇದು ಹಾಗೆ ಮುಂದೆ ಬರ್ತಾ ಇದ್ರೆ ಏನೋ ಜ್ಯುವೆಲ್ರೀಸ್ ಎಲ್ಲ ಇಟ್ಟಿದ್ದಾರೆ, ತೊಂದರೆ ಇಲ್ಲ. ಇನ್ನೂ ಅದು ಕೂಡ ಚೆನ್ನಾಗೇ ಇದೆ, ನೋಡ್ಬೋದು ನೀವು ಕೂಡ. ನಾನು ಜಸ್ಟ್ ಒಂದು ಟೆನ್ ಟೆನ್ ರುಪೀಸು ಇಲ್ಲ ಹಂಡ್ರೆಡ್ ಫಿಫ್ಟಿಗೆ ಹಂಡ್ರೆಡ್ಗೆ ಸೆವೆನ್ ಏನೋ ಕೊಟ್ಟರು ಅನಿಸುತ್ತೆ. ಹೌದು, ಅದು ಕೂಡ ಪರವಾಗಿಲ್ಲ, ಚೆನ್ನಾಗಿದೆ ಫ್ರೆಂಡ್ಸ್. ಬನ್ನಿ ಹಾಗೆ ನೀವು ಕೂಡ ನೋಡಿ, ನಿಮ್ಗೆ ಯಾವುದಾದ್ರೂ ಬೆಸ್ಟ್ ಅನಿಸಿದ್ರೆ ಪರ್ಚೇಸ್ ಮಾಡಿ. ಹಾಗೆ ನೋಡಿ, ನನ್ನ ವಿಡಿಯೋನ ಸ್ಕಿಪ್ ಮಾಡ್ದಂಗೆ ನೋಡಿ ಫ್ರೆಂಡ್ಸ್. ಎಲ್ಲ ಕಡೆ ಒಳ್ಳೊಳ್ಳೆ ಮಾಹಿತಿನ ಇದೆ, ಹಾಗೆ ಕಮ್ಮಿ ರೇಟ್ ಎಲ್ಲಿದೆ ಅನ್ನೋದು ಕೂಡ ನಾನು ನಿಮಗೆ ಹೇಳಿದ್ದೀನಿ. ಆದರೆ ಸ್ಕಿಪ್ ಮಾಡಿದ್ರೆ ಎಲ್ಲಿ ಕಮ್ಮಿ ರೇಟಲ್ಲಿದೆ ಅನ್ನೋದು ಕೂಡ ನಿಮಗೆ ಗೊತ್ತಾಗಲ್ಲ ಅಲ್ವಾ? ಹಾಗೆ ನೋಡಿ, ಇದು ಕೂಡ ಜುಮ್ಕಾ ತುಂಬ ಚೆನ್ನಾಗಿದೆ. ಸ್ಯಾರಿ ಎಲ್ಲ ವೇರ್ ಮಾಡಿದಾಗ ಈ ಥರ ಸ್ವಲ್ಪ ದೊಡ್ಡ ದೊಡ್ಡ ಹಾಕ್ಕೊಂಡ್ರೆ ಚೆನ್ನಾಗಿ ಕಾಣುತ್ತೆ. ನನಗಂತೂ ಸ್ಯಾರಿ ಎಲ್ಲ ಹಾಕ್ಕೊಂಡಾಗ ಸ್ವಲ್ಪ ದೊಡ್ಡವನ್ನೇ ನಾನು ಲೈಕ್ ಮಾಡ್ತೀನಿ. ಇಲ್ಲಿ ಮುಂದೆ ಬಂದರೆ ತ್ರೀಗೆ nine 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 ninety nine, ಹೌದು, ಇದರಲ್ಲಿ ಇದೆ. ಅದು ಕೂಡ ಬಟ್ಟೆ ಮಾತ್ರ is very nice ಆಯಿತಾ. ಬಟ್ ರೇಟು ಸ್ವಲ್ಪ ಅನ್ನೋಕ್ಕಿಂತನೂ ಕ್ವಾಲಿಟಿ ವೈಸ್ ತುಂಬ ಚೆನ್ನಾಗಿದೆ. ಇದು ಟಾಪ್ಗೆಲ್ಲ ಲೈನಿಂಗ್ ಹಾಕಿ ಹೊಲಿಸಿರುವಂಥದ್ದು, ಚೆನ್ನಾಗಿದೆ. ಪರ್ಫ್ಯೂಮ್ ಹಾಗೆ ಮುಂದೆ ಬರ್ತಾ ಇದೆ, ಪರ್ಫ್ಯೂಮ್ ಇದೆ ನೋಡಿ, ಇದು ಕೂಡ ಚೆನ್ನಾಗಿದೆ. ರೇಟ್ ಕೂಡ ಓಕೆ, not bad, ಅಷ್ಟೊಂದು ಕಾಸ್ಟ್ಲಿ ಕೂಡ ಇಲ್ಲ, ಚೆನ್ನಾಗೇ ಇದೆ. ನೀವು ಒಂದ್ಸತಿ ಟ್ರೈ ಮಾಡಿ, ಇದು ಕೂಡ ಚೆನ್ನಾಗಿದೆ. ಹಾಗೆ ಮುಂದಕ್ಕೆ ಬರ್ತಾ ಇದ್ದರೆ ನಾವು ಇದೆಲ್ಲ ಮುಗಿಸಿ ಹಾಗೆ ಮುಂದಕ್ಕೆ ಬಂದೆ. ಇಲ್ಲಿ ಕೂಡ ಇದು ಇದರದ್ದು ಒಂದು ಸೆಕೆಂಡ್, ಹಾಂ ಬಟ್ಟೆ ಇದು ಕೂಡ ಗಂಡು ಮಕ್ಕಳಿಗೆ ಆಗಲಿ ಎಲ್ಲರಿಗೂ ಟೀ ಶರ್ಟ್ಸ್ ಎಲ್ಲವೂ ತುಂಬಾ ಚೆನ್ನಾಗಿದೆ. ಇದು ಕೂಡ ಚೆನ್ನಾಗಿದೆ, ರೇಟ್ ಕೂಡ not bad. ಹಾಂ, ಇದು ಕೊಡಿ, ಇದೇ ನಾನು ಅದು ಲೈನಿಂಗ್ದು ಹೇಳಿದ್ದು. ಇದು ಲೈನಿಂಗ್ ಒಳಗಡೆ ಕೂಡ ಇದೆ, ಬಟ್ಟೆ ಕೂಡ ತುಂಬಾ ಚೆನ್ನಾಗಿದೆ, ಮೆಟೀರಿಯಲ್ ಕೂಡ ತುಂಬ ಚೆನ್ನಾಗಿದೆ, ಕಲರ್ಫುಲ್ ಆಗಿದೆ, ಒಳ್ಳೆ ಅಫಿಷಿಯಲ್ ಆಗಿದೆ ನೋಡಿ. ಅದು ಕೂಡ ನಿಮಗೆ ಫೈವ್ ಹಂಡ್ರೆಡ್ ಒಂದು ಬೀಳುತ್ತೆ, ಸಿಂಗಲ್ ಪೀಸ್ಗೆ ಫೈವ್ ಹಂಡ್ರೆಡ್ ಬೀಳುತ್ತೆ. ಅದು ಕೂಡ ಚೆನ್ನಾಗಿದೆ.
ಎಲ್ಲ ಥರದ್ದು ಇದೆ ಇದು. ಹಾಗೆ ಮುಂದೆ ಬರ್ತಾ ಇದ್ರೆ ಮಕ್ಕಳಿಗೆ ಆಟ ಸಾಮಾನು ಎಲ್ಲ ಇದೆ. ನಾನು ಹಾಗೆ ನಮ್ಮ ಯಜಮಾನರು ವಿಡಿಯೋನ ಮಾಡ್ತಾ ಇದ್ರು, ಹಾಗೆ ನಾನು ಕೂಡ ಹಾಗೆ ಮುಂದೆ ಮುಂದೆ ನೋಡಿ ಅಲ್ಲೇ ತೋರಿಸಿದ್ನಲ್ಲ ಅದೇ ಥರ ಸೇಮ್ ಇದು ಕೂಡ. ಇವರು ತಬ್ಲಾವನ್ನು ಬಾರಿಸ್ತಾ ಇದ್ದಾರೆ. ಹೌದು ಹೌದು, ನೋಡಿ ಇದೇ ಥರ ಇದೆ, ಚೆನ್ನಾಗಿದೆ ಚೆನ್ನಾಗಿದೆ. ಇಲ್ಲಿ ಬಂದ್ಬಿಟ್ಟು ನಮಗೆ ಇದು ಹಿತ್ತಾಳೆ ಏನಂತೀವಲ್ಲ ಅದರದ್ದು ಇದು ಕೂಡ ಚೆನ್ನಾಗಿದೆ. ನನಗೆ ಇದು ಇಷ್ಟ ಆಯಿತು. ಆ್ಯಕ್ಚುಲಿ ನಾನು ತಗೋಬೇಕು ಅಂತ ನೋಡ್ತಾ ಇದ್ದೆ, ಅದಕ್ಕೆ ಇದು ಕೂಡ ಒಂದ್ಸತಿ ಇದು ತಿನ್ನುವಂಥದ್ದು. ಏನೋ ಕೇಕ್ ಥರ ಏನೋ ಇದೆ, ಬನ್ನು ಥರ ಇದೆ, ಆ ಥರ. ಇದು ಬಂದ್ಬಿಟ್ಟು ನಾವು ದೇವ್ರಿಗೆ ಇವಾಗ ವರಮಹಾಲಕ್ಷ್ಮಿ ಎಲ್ಲ ಬರ್ತಾ ಇದೆ ಅಲ್ವಾ ಫ್ರೆಂಡ್ಸ್, ಹಾಗಾಗಿ ಈ ಥರ ವಿಗ್ರಹಗಳು ಚಿಕ್ಕ ಚಿಕ್ಕ ದೇವ್ರ ರೂಮಲ್ಲೆಲ್ಲ ಅಲಂಕಾರ ಮಾಡಿಡ್ಲಿಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ಇದು ಕೂಡ ನಾನೊಂದು ನೋಡಿ ಟ್ರೈ ಮಾಡಿದೆ, ಚೆನ್ನಾಗಿದೆ ಇದು ಕೂಡ. ಹಾಗೆ ಹಿಂಗೆ ಮುಂದೆ ಬರ್ತಾ ಇದ್ವಿ. ಒಳ್ಳೆ ಸ್ನ್ಯಾಕ್ಸ್ ಮಾತ್ರ ತುಂಬ ಚೆನ್ನಾಗಿದೆ ನೋಡಿ. ರೇಟು ಸ್ವಲ್ಪ ಹಾಗೆ ಹಿಂಗೆ ಇದೆ, ಬಟ್ ನನಗೆ ಸ್ವಲ್ಪ ಕಾಸ್ಟ್ಲಿನೇ ಅನ್ನಿಸ್ತು. ಯಾಕೆ ಸುಳ್ಳು ಹೇಳಬೇಕಲ್ವಾ, ಸ್ವಲ್ಪ ಕಾಸ್ಟ್ಲಿನೇ ಅನ್ನಿಸ್ತು. ಯಾಕಂದರೆ ಅವ್ರಿಗೂ ಬಾಡಿಗೆ ನೋಡಿ ಐದು ದಿನಕ್ಕೆ ಹತ್ತು ಸಾವಿರ ಬಾಡಿಗೆ ಅಂದರೆ ಪಾಪ ಅವ್ರೂ ಅಷ್ಟು ಇಡಲೇಬೇಕಲ್ವಾ. ಹಾಗೆ ತುಂಬಾ ಚೆನ್ನಾಗಿದೆ. ಹಾಗೆ ಮುಂದೆ ಬಂದ್ವಿ, ಹಾಗೆ ನಡ್ಕೊಂಡು ನೋಡಿ ಇಲ್ಲೆಲ್ಲ ಎಲ್ಲ ಬೇರೆ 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 ಥರ ಎಲ್ಲ ಇದ್ದು ಐಟಮ್ಸು. ಆದರೆ ನಮಗೆ ಏನು ಬೇಕು ಅದನ್ನ ತಗೊಂಡು ಮುಂದಕ್ಕೆ ಬಂದ್ವಿ. ಹಾಗೆ ಬನ್ನಿ, ಎಷ್ಟು ಚೆನ್ನಾಗಿ ಇವ್ರು ಮಾತ್ರ. ನಾನು ನಿನ್ನೆನೇ ನಾನು ನನ್ನ ಫ್ರೆಂಡ್ ಹೋಗಿದ್ವಿ. ಅಲ್ಲಿ ಬಂದುಬಿಟ್ಟು ನಾನು ಪಾ ಚಾಟ್ ಮಸಾಲನ ಪಾನಿಪುರಿ ಥರ ಏನೋ ತಿಂದಿದ್ವಿ. ತುಂಬಾ ಚೆನ್ನಾಗಿ ಮಾಡಿದರು ಪಾಪ. ಅವರೇ ಹೇಳಿದ್ದು ಜಾಸ್ತಿ ರೆಂಟ್ ಎಲ್ಲ ಅಂತ, ಬಟ್ ಅವರು ಸಿಕ್ಸ್ಟಿ ರುಪೀಸ್ ಮಾಡೋದು ಫಿಫ್ಟಿ ರುಪೀಸ್ ಹಾಗೆ ಮಾಡಿಕೊಟ್ರು ನಮಗೂ ಕೂಡ. ಅಲ್ಲೂ ಕೂಡ ಚೆನ್ನಾಗಿದೆ ಟೇಸ್ಟು. ಒಂದ್ಸತಿ ಹೋದರೆ ವಿಸಿಟ್ ಮಾಡಿ ಟೇಸ್ಟ್ ಮಾಡಿ. ಇದು ನೋಡಿ ಕಪ್ ಕೇಕ್ ಥರ ಮಾಡಿದರು. ಇದು ಕೂಡ ಕಲರ್ಫುಲ್ ಆಗಿದೆ, ನೋಡಲಿಕ್ಕೇ ತಿನ್ನಬೇಕು ಅನ್ನೋ ಥರ ಇದೆ ನೋಡಿ. ಏನಂತೀರ, ತುಂಬಾ ಚೆನ್ನಾಗಿದೆ. ಇದು ಕೂಡ ಕಪ್ ಕೇಕ್ ಎಷ್ಟು ಚೆನ್ನಾಗಿದೆ ಅಲ್ಲ. ಹಾಗೆ ಬೇರೆ ಒಬ್ಬರು ಇನ್ನೊಬ್ರು ಹೇಳ್ತಾ ಇದ್ರು ನಿಮ್ಮ ಚಾನಲ ಹೆಸರು ಹೇಳಿ ಅಂತ. ಅವರು ಅವ್ರದ್ದು ವಿಡಿಯೋ ಮಾಡಿದ್ನಲ್ಲ, ಹಾಗೆ ಕೇಳಿದ್ರು. ಹಾಗೆ ಅವ್ರದ್ದು ಕೂಡ ನನ್ನ ಚಾನಲ್ನ ಸಬ್ ಮಾಡಿಕೊಂಡೆ. ನೇರಳೆ ಗಿಡ ಇತ್ತು ಇಲ್ಲಿ, ನೇರಳೆ ಗಿಡ ನೋಡ್ಬೋದು. ನೆಲ ಎಲ್ಲ ಪರ್ಪಲ್ ಪರ್ಪಲ್ ಆಗಿದೆ, ಮೇಲಿಂದ ಗಿಡದಿಂದ ಎಲ್ಲ ಉದುರಿಸಿರುವಂಥದ್ದು. ಹಾಗೆ ಮುಂದೆ ಬಂದರೆ ಮಸಾಲೆ ದೋಸೆ ನೋಡಿ, ಈ ದೋಸೆಗೆ ಏಯ್ಟಿ ರುಪೀಸ್ ಅಂತೆ. ನಿಜವಾಗ್ಲೂ ನಾವು ಕೊಟ್ಟು ತಿಂತೀವಾ? ನಮಗೆ ಐವತ್ತು ರೂಪಾಯಿ ಮನೇಲಿ ಒಂದು ಸ್ಪೂನ್ ಹಾಕಿದ್ರೆ ಒಂದು ದೋಸೆ ಮಾಡುವಂಥವ್ರು ನಾವು, ಏನಂತೀರ? ಹಾಗೆ ಮುಂದೆ ಬಂದ್ವಿ, ಬಜ್ಜಿ ಬೋಂಡ ಎಲ್ಲ ಇಟ್ಟಿದ್ರು. ಐವತ್ತು ರೂಪಾಯಿಗೆ ಮೂರು ಬೋಂಡ ಅಂತೆ. ನಾವುಗಳಾದರೆ ಐವತ್ತು ರೂಪಾಯಿ ಮೂರು ಬೋಂಡ ಅಂದರೆ ನಾವು ತಗೊಳ್ಳೋದೇ ಇಲ್ಲ ಅಲ್ವಾ? ನಮಗಾದರೆ ಹತ್ತು ರೂಪಾಯಿಗೆ ಎರಡೋ ಮೂರೋ ಕೊಡೋ ಅಂಥ ಅಂಗಡಿ ಬೇಕು ನಮಗೆ. ಚೆನ್ನಾಗಿದೆ, ಓಕೆ. ಬಟ್ ಅವರು ಏನು ಮಾಡೋಕ್ಕಿಲ್ಲ, ಅವರು ಬದುಕಬೇಕಲ್ವಾ. ಹಾಗೆ ಮುಂದೆ ಬಂದ್ವಿ, ಇದು ಏನಂತಾರೆ roll, egg roll, chicken roll ಆ ಥರ ಎಲ್ಲ ಇದ್ವು. ಅದು ಕೂಡ ನೋಡಿದ್ವಿ. ಬಟ್ ನಾವು ಸ್ಯಾಟರ್ಡೇ ಇರೋದ್ರಿಂದ ತಗೊಂಡಿಲ್ಲ, ನಾವು ತಿನ್ನಲ್ಲ ಸ್ಯಾಟರ್ಡೆ ಅಂತ. ನೋಡಿ ಅವರು ಕೂಡ ಎಲ್ಲ ತುಂಬ ಚೆನ್ನಾಗಿದೆ. ಇನ್ನು ಮುಂದೆ ಬಂದರೆ ಮೋಮೋಸ್ ಇದೆ ನೋಡಿ, ಮೋಮೋಸ್ ಎಲ್ಲ ಮಾಡ್ಕೊಂಡಿಟ್ಟಿದ್ದಾರೆ.
ಹಾಗೆ ಮುಂದೆ ಬಂದ್ವಿ. ಹಂಗೆ ಮುಂದೆ ಬರ್ತಾ ಬರ್ತಾ ಹಾಗೆ ಎಲ್ಲ ಚೆನ್ನಾಗಿತ್ತು. ಮಕ್ಕಳಿಗೆ ಆಟ ಆಡಲಿಕ್ಕಿತ್ತು. ಇದು ಬಂದ್ಬಿಟ್ಟು ಏನೋ ಜ್ಯೂಸ್ ಥರ ಅಂತೆ, ಇದು ಕೂಡ ಚೆನ್ನಾಗೇ ಇದೆ. ನಾವೇನು ಟ್ರೈ ಮಾಡಿಲ್ಲ. ಇದು ಬಂದ್ಬಿಟ್ಟು ಗೀ. ಇದು ಬಂದ್ಬಿಟ್ಟು ಮೈಸೂರು ಪಾಕೆಲ್ಲ ಟ್ರಯಲ್ ಮಾಡಿಸಿದ್ರು ಪಾಪ, ಅವರೇ ಓನಾಗಿ ಮಾಡಿ ಇದು ಮಾಡಿರೋದಂತೆ. ಬಟ್ ಗೀ ಕೂಡ ತುಂಬಾ ಚೆನ್ನಾಗಿದೆ. ರೇಟ್ ವೈಸ್ ಕೂಡ not bad. ಹಾಗೆ ಎಲ್ಲವೂ ನೋಡಿದೆ ನೋಡಿ, ಎಷ್ಟು ಕಲರ್ಫುಲ್ಲಾಗಿ ಲೈಟಿಂಗ್ ಲೈಟಿಂಗ್ ಎಷ್ಟು ಚೆನ್ನಾಗಿದೆ ಅಲ್ವಾ, ತುಂಬಾ ಚೆನ್ನಾಗಿತ್ತು. ಹಾಗೆ ಇಲ್ಲಿ ಬಂದ್ಬಿಟ್ಟು ಡ್ರಾಯಿಂಗ್ ಮಾಡ್ತಾ ಇದ್ದಾರೆ, ಡ್ರಾಯಿಂಗ್ ಕೂಡ ಮಾಡಿಸ್ತಾ ಇದ್ದಾರೆ. ನಾನು.